ನಮಸ್ತೆ ನನ್ನ ಕೃಷಿ ಮಿತ್ರರೇ, ನನ್ನ ಹೆಸರು Manjunath Kamdoli, I P L Biologicals field marketing manager ಆಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾವು ಟೊಮೆಟೊ ಬೆಳೆಯಲ್ಲಿ ಬರುವಂತಹ ದುಂಡಾಣು ಸೊರಗು ರೋಗದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ದುಂಡಾಣು ಸೊರಗು ರೋಗ ಅನ್ನೋದು ರಾಲ್ಸ್ಟೋನಿಯಾ ಸೊಲ್ನಾಸಿರಮ್ ಅನ್ನೋ ಒಂದು ದುಂಡಾಣುವಿಂದ ಅಥವಾ ಬ್ಯಾಕ್ಟೀರಿಯಾದಿಂದ ಏನಾಗುತ್ತೆ ಈ ರೋಗ ಹರಡುತ್ತದೆ. ಸೊ ಈ bacterial wilt ಏನಿದೆಯಲ್ಲ, ಇದು ದುಂಡಾಣು ಸೊರಗು ರೋಗ, ಇದೇನಾಗುತ್ತದೆ ಅಂದ್ರೆ ಸಾಯಿಲ್ ಬಾರ್ನ್ ಡಿಸೀಸ್ ಆಗಿದೆ. ಸೊ ಇದು ಮಣ್ಣಿನಿಂದ ಹರಡುವಂಥ ಒಂದು ರೋಗ. ವಾತಾವರಣದಲ್ಲಿ ಇರುವಂತಹ ಉಷ್ಣಾಂಶ ಮತ್ತು ಮಣ್ಣಿನಲ್ಲಿರುವಂತಹ ಒಂದು ತೇವಾಂಶ ಅತಿ ಹೆಚ್ಚಾದಾಗ ಈ ರೋಗ ಏನಾಗುತ್ತೆ ಅಂದ್ರೆ ಜ ಹರಡುವ ಚಾನ್ಸಸ್ ಜಾಸ್ತಿ ಇರುತ್ತದೆ. ಸೊ ಈ ರೋಗದ ನೀವು ಲಕ್ಷಣ ನೋಡ್ಬೋದು ಇಲ್ಲಿ. ಮೊದಲಿಗೆ ಗಿಡದ ಕೆಳಗಿನ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಒಣಗಿ ಹೋಗುತ್ತವೆ. ನಂತರ ಏನಾಗುತ್ತೆ, ಗಿಡ ಪೂರ್ತಿ ಒಣಗಿ ಅಂದ್ರೆ ಸೊರಗದಂಗಾಗಿ ಗಿಡದ ಬುಡಭಾಗದಲ್ಲಿ ನೀವು ನೋಡ್ಬೋದು, ಇಲ್ಲಿ ಊಜಿಯ ಬೆಳವಣಿಗೆಯನ್ನು ನೀವು ನೋಡ್ಬೋದು. ಈ ಗಿಡದ ಕಾಂಡವನ್ನು ನಾವು ಸೀಳಿ ನೋಡಿದಾಗ ಇಲ್ಲಿ ಕಪ್ಪು ಬಣ್ಣದಿಂದ ನಾವು ಏನದ ಆಕಾರವನ್ನು ನಾವು ಇಲ್ಲಿ ನೋಡ್ಬೋದು. ಈ ರೋಗವನ್ನು ನಾವು ಯಾವ ರೀತಿ ಕೆಮಿಕಲ್ ನಿಂದ ಕಂಟ್ರೋಲ್ ಮಾಡಬಹುದು ಅಂದ್ರೆ C O C plus kasugamycin drench ಮಾಡುವ ಮುಖಾಂತರ, ಅಥವಾ ಕಾಪರ್ ಹೈಡ್ರಾಕ್ಸೈಡ್ ಅನ್ನ ಡ್ರೆಂಚ್ ಮಾಡುವ ಮುಖಾಂತರ, ಅಥವಾ ಥಿಯೋಫೈನೈಟ್ ಮಿಥೈಲ್ ಅನ್ನ ಡ್ರೆಂಚ್ ಮಾಡುವ ಮುಖಾಂತರ ನಾವೇನ್ ಮಾಡಬಹುದು ಅಂದ್ರೆ ಈ ದುಂಡಾಣು ರೋಗವನ್ನು ನಾವು ಕಂಟ್ರೋಲ್ ಮಾಡಬಹುದು. ಅದೇ ರೀತಿ ನಾವು ಜೈವಿಕವಾಗಿ ಯಾವ ರೀತಿ ಇದನ್ನ ಕಂಟ್ರೋಲ್ ಮಾಡೋದು ಅಂದ್ರೆ ಸೂಡೋಮೋನಸ್ ಫ್ಲೋರೋಸೆನ್ಸ್ ಒನ್ ಪರ್ಸೆಂಟ್ ಇರುವಂತಹ ಬ್ಯಾಕ್ಟೀರಿಯಾ ನಾಶಕವನ್ನ ನೀವು ಡ್ರೆಂಚ್ ಮಾಡುವ ಮುಖಾಂತರ ಈ ರೋಗವನ್ನು ಕಂಟ್ರೋಲ್ ಮಾಡಬಹುದು. ಅದೇ ರೀತಿ I P L ಬಯೋಲಾಜಿಕಲ್ಸ್ನ ಬ್ಯಾಕ್ಟಿವೈಪ್ ಅಥವಾ ನಾವು ಸ್ಪೋರಿಡೆಕ್ಸ್ ಅನ್ನೋ ಒಂದು Pseudomonas fluorescens five percent S P ಇರುವಂತಹ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ಮುಖಾಂತರ ನಾವೇನು ಮಾಡೋದು ಅಂದ್ರೆ ಈ ದುಂಡಾಣು ಸೊರಗು ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ಧನ್ಯವಾದಗಳು.